ಹೌದು, ಚಿಕ್ಕಬಳ್ಳಾಪುರ ತಾಲೂಕು ಸೇಟ್ ದಿನ್ನೆ ಬಳಿ ಬೆಳ್ಳಂಬೆಳಗ್ಗೆ ನಡೆದು ಹೋದ ಅಪಘಾತದಲ್ಲಿ ಮೂರು ಜನ ಇಹಲೋಕ ತ್ಯಜಿಸಿದ್ದಾರೆ. ಕೋಲಾರದಿಂದ ಪೆನುಗೊಂಡ ದರ್ಗಾಗೆ ಅಂತ ತೆರಳಿದ್ದ ಟಾಟಾ ಸುಮೋದಲ್ಲಿದ್ದ ಫ್ಯಾಮಿಲಿ ಮೆಂಬರ್ಸ್ ವಾಹನ ಮುಂದೆ ಹೋಗ್ತಿದ್ದ ತಮಿಳುನಾಡು ಮೂಲದ ಲಾರಿಗೆ ಡಿಕ್ಕಿ ಹೊಡೆದ ರಭಸಕ್ಕೆ ಟಾಟಾ ಸುಮೋ ಟಾಪ್ ಓಪನ್ ಆಗಿ ಒಂದ್ ಕಡೆ ಬಿದ್ದಿದ್ರೆ ಸುಮಾರು ಅರ್ಧ ಕಿಲೋಮೀಟರ್ನಷ್ಟು ದೂರ ಡಿವೈಡರ್ ಮೇಲೆಯೇ ಚಲಿಸಿದ ಸುಮೋದಲ್ಲಿದ್ದ ಅತ್ತೆ ಮತ್ತು ಅಳಿಯ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ. ಮತ್ತೋರ್ವ ವ್ಯಕ್ತಿ ಬೆಂಗಳೂರು ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ. ಮೃತಪಟ್ಟವರಲ್ಲಿ ನಲವತ್ಮೂರು ವರ್ಷದ ಮಹಮ್ಮದ್ ಬಾರಿ ಹಾಗೂ ಐವತ್ತು ವರ್ಷದ ರಜಿಯಾ ಶಾಹೀರ್ ಹಾಗೂ ಮೊಹಮ್ಮದ್ ಶಾ ಆಲಂ ಅಂತ ತಿಳಿದು ಬಂದಿದೆ. ಸುಮೋದಲ್ಲಿದ್ದ ಒಂಬತ್ತು ಜನರ ಪೈಕಿ ಮೂರು ಮಕ್ಕಳು ಅದೃಷ್ಟವಶಾತ್ ಯಾವುದೇ ಸಣ್ಣ ಗಾಯವೂ ಇಲ್ಲದೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕೆಲವರಿಗೆ ಮಾತ್ರ ಸಣ್ಣಪುಟ್ಟ ಗಾಯಗಳಾಗಿ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ.
Chikkaballapur ತಾಲೂಕು ಶೇಡ್ದಿನ್ನೆ ಹತ್ರ ಲಾರಿ ನಿಂತಿರೋ ಲಾರಿಗೆ ಟಾಟಾ ಸುಮೋ ಬಂದು ಸ್ಪೀಡಾಗಿ ಹೊಡೆದೈತೆ, ಸ್ಪೀಡಾಗಿ ಬಂದು ಹೊಡೆದೈತೆ. ಅದರಲ್ಲಿ ಮೂರು ಜನ, ಇಬ್ಬರು, ಒಬ್ಬರು ಇಲ್ಲೇ ಡೆತ್ ಆಗಿದ್ದಾರೆ ಲೇಡೀಸು, ಇನ್ನು ಮೂ ಇಬ್ಬರಿಗೆ ತುಂಬ ಸೀರಿಯಸ್ಸು. ಒಟ್ಟು ಒಂಬತ್ತು ಜನ ಇದ್ದರು. ಎಲ್ಲ ಆಂಬುಲೆನ್ಸಲ್ಲಿ ಹಾಕಿ ಕಳಿಸಿದ್ರು ಸರ್.
ಸ್ಥಳಕ್ಕೆ ಡಿವೈಎಸ್ಪಿ ಶಿವಕುಮಾರ್, ರೂರಲ್ ಪೊಲೀಸ್ ಸಿಬ್ಬಂದಿ ಭೇಟಿ ನೀಡಿ ಕ್ರೇನ್ ತರಿಸಿ ಅಲ್ಲಿದ್ದ ಅಪಘಾತ ವಾಹನವನ್ನು ತೆರವುಗೊಳಿಸಿ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಇನ್ನು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ. K S Narayanaswamy, E news TV, Chikkaballapur.